ಹೆಣ್ಮಕ್ಳಿಗೆ ಆರಾಮಿಲ್ಲ ಅಂದರೆ ಏನು ಕೆಲಸನೇ ಆಗೋಲ್ಲ. ಹಾಗಾಗಿ ನಮ್ಮ ಪರಿಸ್ಥಿತಿ ಸದ್ಯಕ್ಕೆ ತುಂಬಾ ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಶುಂಠಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಕ್ಕರೆ, ಸ್ವಲ್ಪ ಚಾಪುಡಿ ಹಾಕಿ ಫಸ್ಟ್ ಇದರಲ್ಲಿ ಹಾಕ್ತೀನಿ ಒಂದೆರಡು. ನೋಡ್ರಿ ಖರ್ಚಿ ಪಿನ್ಸಲಾಗಿ ಜಗಳ ನೋಡ್ರಿ. ನೋಡ್ರಿ ಇವಾಗ ಶುಂಠಿನ ಜಜ್ಕೊತೀನಿ. Welcome to my channel. ಎಲ್ಲರೂ ಹೇಗಿದ್ದೀರಾ? ನಮ್ಮ ಪರಿಸ್ಥಿತಿ ಸದ್ಯಕ್ಕೆ ತುಂಬಾ ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಮೂವರು ಜನಕ್ಕೂ ಆರಾಮಿಲ್ಲ, ಎಲ್ಲರೂ ಆಲ್ರೆಡಿ ಇದ್ದಾಳೆ ನೋಡಿ. ಫಸ್ಟ್ ಇವಳಿಗೆ ನೆಗಡಿ ಬಂದಿರೋದು ಅಲ್ಲಮ್ಮ, ನೆಗಡಿ ಕೆಮ್ಮು ಬಂತು. ಈಗ ಊಟ ನೋಡ್ರಿ ಅರ್ಧಂಬರ್ಧ ಬಿಟ್ಟು ಹೋಗ್ತು. ಹ್ಞೂ ನೆಗಡಿ ಆಗೈತೆ, ನೆಗಡಿ ಆಗ್ಬಿಟ್ಟೈತ್ರಿ. ಫಸ್ಟ್ ಆಕಿಗೆ ಬಂದೈತಿ, ಆಮೇಲೆ ನಮ್ಗೆ ಬರಕತ್ತ ಬಿಟ್ಟೈತಿ ಇವಾಗ. ಹಂಗಾಗಿ ನಾನು ಸ್ವಲ್ಪ ಶುಂಠಿ ಚಹಾ ಮಾಡ್ಕೋಬೇಕಂತಂದು ಆ ಶುಂಠಿನ ತೊಗೊಂಡು ಇಟ್ಕೊಂಡಿದ್ದೀನಿ. ಮನೇನದು ನೋಡ್ರಿ ಹಂಗಾಗಿದೆ. ಇನ್ನು ಪಾತ್ರೆ ತೊಳಿಬೇಕು, ಕಸ ಹೊಡಿಬೇಕು, ಏನು ಕೆಲಸನೇ ಆಗಲ್ಲ ಮನ್ಯಾಗ. ಯಾರಿಗೂ ಆರಾಮ, ಹೆಣ್ಮಕ್ಳಿಗೆ ಆರಾಮಿಲ್ಲ ಅಂದರೆ ಏನು ಕೆಲಸನೇ ಆಗಲ್ಲ. ಹಾಗಾಗಿ ನನಗಂತೂ ಸಿಕ್ಕಾಪಟ್ಟೆ ಗಂಟ್ಲು ನೋವಾಗ್ಬಿಟ್ಟಿದೆ. ನಮಗೆ ಬಿಡಿ ದೊಡ್ಡವ್ರು ಏನೋ ಒಂದು ಹೇಳ್ಕೊತೀವಿ ನಾವು, ಬಟ್ ಸಣ್ಣ ಮಕ್ಕಳು ಏನು ಹೇಳ್ಕೊಳ್ಳೋದೇ ಇಲ್ಲ. ಇಷ್ಟು ಶುಂಠಿ ತೊಗೊಂಡು ಶುಂಠಿ ಚಹಾ ಮಾಡ್ಕೊತೀನಿ ಮೊದಲು, ಗಂಟ್ಲ ಸ್ವಲ್ಪ ರಿಲೀಫ್ ಆದಂಗೆ ಆಗುತ್ತೆ. ಅದಕ್ಕಾಗಿ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ, ಪಾತ್ರೆನ ಇಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕ್ಕೊಂಬಿಡ್ತೀನಿ ಇರುವ. ಇನ್ನು ಪಾತ್ರೆ ಏನು ತೊಳೆದೇ ಇಲ್ಲ, ಪಾತ್ರೆ ತೊಳೆದಿಲ್ಲ, ಏನೂ ತೊಳೆದಿಲ್ಲ. ಮನೆ ಕೂಡ ನೆಲ ಒರೆಸೋದು, ಬಟ್ಟೆ ಏನೇನೂ ಕೆಲಸ ಆಗಿಲ್ಲ ನೋಡ್ರಿ ಇವತ್ತು ಫುಲ್ಲು. ಇವತ್ತು ಬೆಳಗ್ಗೆ ಊಟ ಕೂಡ ಹೊರಗೆ ಮಾಡ್ಕೊಂಡಿದ್ದೀನಿ. ಇಡ್ಲಿ ಇಡ್ಲಿ ಮಾಡ್ಕೊಂಡು ಇಡ್ಲಿ ತಿನ್ಕೊಂಡು ಹೊರಗಡೆ ಆಸ್ಪತ್ರೆಗೆ ಹೋಗಿ ಬಂದ್ವಿ ಇವತ್ತು. ನೋಡ್ರಿ ಇವಾಗ ಶುಂಠಿನ ಜಜ್ಕೊತೀನಿ. ಜಜ್ಕೊಂತಾನೆ ಹೇಳ್ತೀನಿ. ನಿನ್ನೆ ರಾತ್ರಿ ಸಣ್ಣ ಮಗಳು ನಿದ್ದೆನೇ ಮಾಡಿಲ್ಲ ಪಾಪ, ಒಂದು ಹುಡುಗಿ ನೆಗಡಿ ಆಗಿದ್ದಕ್ಕೆ ನಿದ್ದೆನೇ ಮಾಡಿಕೊಡ್ಸಿಲ್ಲ. ನನಗೂ ನಿದ್ದೆ ಇಲ್ಲ, ಅವಳಿಗೂ ನಿದ್ದೆ ಇಲ್ಲ ರಾತ್ರಿ. ಬಟ್ ಇವಾಗ ಮಲ್ಕೊಂಡಿದ್ದಾಳೆ, ನಾನು ನಿದ್ದೆ ಮಾಡ್ಬೇಕಂತೀನಿ, ನಿದ್ದೆನೇ ಬರ್ತಾಯಿಲ್ಲ ಈ ಗಂಟ್ಲು ನೋವಿಗೆ. ಹಾಗಾಗಿ ರಿಲೀಫ್, ಇನ್ಸ್ಟಂಟ್ ರಿಲೀಫ್ ಕೊಡ್ತಂತಲೇ ಹೇಳ್ಬೋದು ಇದು ಇರಮ್ಮ. ಹಾಗಾಗಿ ಇದನ್ನು ಮಾಡ್ಕೊತಾ ಇದ್ದೀನಿ. ನೀವೇನು ಮಾಡ್ತೀರ ನೆಗಡಿ ಕೆಮ್ಮಾದಾಗ ದಯವಿಟ್ಟು ತಿಳಿಸಿ. ಏನಾದರೂ ಕೆಮ್ಮು ನೆಗಡಿ ಇದ್ದಾಗ ಟಿಪ್ಸ್ ಏನಾದರೆ ತಿಳಿಸಿ, ನಾನು ಖಂಡಿತವಾಗಿ ಟ್ರೈ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಶುಂಠಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಕ್ಕರೆ, ಸ್ವಲ್ಪ ಚಾಪುಡಿ ಹಾಕ್ತೀನಿ ಇವಾಗ. ಸ್ವಲ್ಪ ಸ ಚಾಪುಡಿ, ಸ್ವಲ್ಪ ಸಕ್ಕರೆ. ಕಫ ಕೂಡ ಜಗ್ಗಿ ಆಗ್ಬಿಟ್ಟಿದೆ. ಹ್ಞೂ ತಿನ್ಬಾರ್ದಮ್ಮ.
ಸಾಕು.
ಈ ಮುದ್ದು ಮರಿಗೆ ನೆಗಡಿ ಆಗಿದ್ದಕ್ಕೆ ನಮಗೆ ನೆಗಡಿ ಆಯ್ತು. ಸಾಕಮ್ಮ, ಸಕ್ಕರೆ ತಿನ್ಬಾರ್ದು ಬಾ. ಈಗ ಚಹಾ ಪುಡಿ, ಚಹಾ ಪುಡಿ ಖಾಲಿ ಆಗಿ ಬಂದೈತಿ. ಸ್ವಲ್ಪ ಚಹಾ ಪುಡಿ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ, ಒಗುರು ಒಗುರು ಆಗ್ಬಿಡ್ತಿಲ್ಲ ಅಂದ್ರೆ ನಾನು ಮುಚ್ಚಿಟ್ಬಿಡ್ತೀನಿ. ಇಲ್ಲಾಂದ್ರೆ ನನ್ನ ಮಗಳು ಸಕ್ಕರೆ ಡಬ್ಬಿ ಕಲೆ ಬೀಳ್ತಾಳೆ. ನನಗೆ ಇಮಿಡಿಯೇಟಾಗಿ ಬಂದ್ಬಿಡುತ್ತೆ. ಮನ್ಯಾಗ ಯಾರಿಗಾನ ಬ ಒಬ್ರಿಗೆ ಬಂದರೂ ಸಾಕು ನನಗೆ. ನನಗಂತೂ ಖಂಡಿತ ಫಿಕ್ಸ್ ಅನ್ಕೊಂಡಿರ್ಬೇಕು. ನನಗೆ ನೆಗಡಿ ಕೆಮ್ಮು ಅಂತಂದರೆ ಒಂದು ಒಂದು ಹತ್ತು ಕಿಲೋಮೀಟ್ರ್ ದೂರ ಓಡೋಗ್ಬಿಡ್ತೀನಿ ಅವರಿಂದ. ಆ ಥರ ಹೆದರಿಕೆ ಇರುತ್ತೆ ನನಗೆ. ಆದರೆ ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಲೇಬೇಕು. ಫಸ್ಟ್ ಇವಾಗ ಗಂಟ್ಲ ರಿಲೀಫ್ ಮಾಡೋದಕ್ಕೆ ಒಂದು ಏನಾದರೂ ರೆಮಿಡಿ ಬೇಕಾಗಿತ್ತು ಅಂದರೆ ರೆಡಿ ಮಾಡ್ಕೊತಾ ಇದ್ದೀನಿ. ನಿಮಗೂ ಈ ಪರಿಸ್ಥಿತಿ ಇದೆ, ಮನೇಲಿ ಒಬ್ರಿಗೆ ಬಂದುಬಿಟ್ರೆ ಸಾಕು ಎಲ್ಲರಿಗೂ ಬರುತ್ತೆ. ಅದರಲ್ಲಿ ಸಣ್ಣ ಮಕ್ಳಿಗೆ ಬರಬಾರ್ದು, ದೊಡ್ಡವರಿಗೆ ಏನೋ ಒಂದು ರಿಲೀಫ್ ಮಾಡ್ಕೊತಾರೆ. ಸಣ್ಣ ಮಕ್ಳಿಗೆ ಏನು ಹೇಳ್ಕೊಳ್ಳೋದಕ್ಕೆ ಇರಲ್ಲ, ಗಂಟ್ಲ ನೋವು ಮೂಗು ನೋವು ಏನು ಹೇಳ್ಕೊಳ್ಳೋದಕ್ಕೆ ಇರಲ್ಲ. ಹಂಗಾಗಿ ಸಣ್ಣ ದೊಡ್ಡವ್ರಿಗೆ ಬಂದು ಸಣ್ಣ ಮಕ್ಳಿಗೆ ಬರಬಾರ್ದು ನೋಡಿ. ಇನ್ನೂ ಏನು ಕೆಲಸ ಮಾಡಿಲ್ಲ ನಾನು, ಟೈಮ್ ಮಾತ್ರ ಆಗೋದಕ್ಕೆ ಬಂತು. ವ್ಲಾಗ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಆ್ಯಕ್ಟಿವ್ ಆಗಿದ್ದರೆ ತಾನೇ ನಮಗೂ ಸ್ವಲ್ಪ ಇದಾಗುತ್ತೆ. ಸುಮ್ಮನೆ ಅಂದರೆ ಮಕ್ ಮಕ್ಕಂಡಲ್ಲೇ ಮಕ್ಕಂಬಿಟ್ರೆ ಬೇಜಾರು ಅನ್ಸುತ್ತೆ. ಆಲೇ ಅರ್ಶಿನ ಗುಟ್ಟಿ ಕುಡಿದೆ ನಾನು, ಎಲ್ಲ ಟ್ರೈ ಮಾಡಿದ್ದೀನಿ. ಸ್ವಲ್ಪ ಕಮ್ಮಿ ಅಂದರೆ ಜಾಸ್ತಿ ಆಗೋದು ಕಮ್ಮಿ ಆಗಿದೆ ಹೊರತು ಅದು ನಿಂತ್ಕೊಂಡಿಲ್ಲ. ಇನ್ನು ಕಷಾಯ ಕುಡಿತಾಯಿದ್ದೀನಿ. ಕೈಯ ಕಷಾಯಕ್ಕಿನ್ನೂ ಏನೇನೋ ಹಾಕ್ತಾರೆ. ತುಳಸಿ ಎಲೆ, ಹೌದು ತುಳಸಿ ಎಲೆ ಹಾಕ್ತೀನಿ ರೀ, ತೊಗೊಂಡು ಬನ್ನಿ. ಇಲ್ಲೇ ಹೊರಗಿದೆ ತುಳಸಿ ಎಲೆ, ಇಲ್ಲಿದೆ ನೋಡಿ ತುಳಸಿ ಎಲೆ. ಹ್ಞೂ ಬಾ, ಸಾಕು ಬಾ, ಅರಿಬೇಡ. ಇಷ್ಟು ತುಳಸಿ ಎಲೆನ ತೊಗೊಂಡೋಗಿ ಅದಕ್ಕೆ ಹಾಕ್ತೀನಿ, ಸ್ವಲ್ಪ ತೊಳೆದು ಹಾಕ್ತೀನಿ, ಹಂಗೆ ಹಾಕಲ್ಲ. ಸ್ವಲ್ಪ ಕ್ರಷ್ ಮಾಡಿ ಹಾಕ್ಬಿಡ್ತೀನಿ ರೀ. ಇಲ್ಲ ಮೇಲೆ ಹಾಕ್ಕೊಂಡು ಕುಡಿಯೋದಕ್ಕೆ ಬರ್ತೀನಿ.
ಒಂದೆರಡು ಇದರಲ್ಲಿ ಹಾಕ್ತೀನಿ. ಫಸ್ಟ್ ಇದರಲ್ಲಿ ಹಾಕ್ತೀನಿ ಒಂದೆರಡು ಹಾಕ್ಬಿಟ್ಟು ಮತ್ತೆ ಇದರಲ್ಲಿ ಒಂದೆರಡು ಹಾಕಿ ಸ್ವಲ್ಪ ಕುದಿಸ್ತೀನಿ ರೀ. ಈಗ ವೆದರ್ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೇಂಜ್ ಆಗ್ತಾಯಿದೆ. ಸಾಕಷ್ಟು ಸೋಸ್ಕೊತೀನಿ. ಈ ಕಷಾಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೋ ನಿಮ್ಗೆ ತಿಳಿಸಿ. ನೋಡ್ತಾ ಇರ್ಬೋದು, ಶುಂಠಿ ಟೀ ಅಂತಲೇ ಹೇಳ್ಬೋದು ಇದನ್ನು. ಏನು ಮಾಡಕತ್ತಿ ಜೈಶಾ?
ಅಮ್ಮ
ಕಷಾಯ ಕುಡಿತ್ಯಾ?
ಮೇಲೆ ಕೊಡಲ್ಲ.
ಹಾಂ, ಇಂಥವು ಮಕ್ಳಿಗೆ ಇಷ್ಟ ಆಗಲ್ಲ. ಏನಿದ್ರು ಬಜ್ಜಿ, ಬೋಂಡ, ಚಿಪ್ಸು, ಬಿಸ್ಕೆಟು ಇವಾದ್ರೆ ಹಂಗೆ ಒಡೆ ಬರ್ತಿದ್ದಿ. ಹಾಂ
ಅಮ್ಮ ನಿಮ್ಮ
ಹಾಂ, ಗಂಟ್ಲ ಬ್ಯಾನ್ ಹೋತತಿ, ಕುಡಿತ್ಯಾ?
ಕೂಡಲ್ಲ ಸಿರಪ್
ಕಫ ಕಫ ಹೋತದ, ಕುಡಿತ್ಯಾ?
ಬಾದ ನಂಗೆ ಸಿರಪ್ ಕೊಡ್ತಿ.
ನಿಜವಾಗ್ಲೂ ಸಖತ್ತಾಗಿದೆ ಈ ಎಕ್ಸ್ಪೀರಿಯನ್ಸ್ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿರಿ. ಚೆನ್ನಾಗಿದೆ. ಚೆನ್ನಾಗಿದೆನಾ? ನಿನ್ನೆ ಕುಡ್ದೇ ಇಲ್ಲಲ್ಲ, ಚೆನ್ನಾಗಿದೆ ಅಂತ ಹೇಳಕ್ಕ. ಹಾಂ, ಬಿಸಿಲಿದೆ ಇನ್ನು, ಬಟ್ಟೆ ಒಗ್ದಿಲ್ಲ, ಏನು ಒಗ್ದಿಲ್ಲ. ಅಲ್ಲಮ್ಮ, ಬಟ್ಟೆ ಒಗ್ದಿಲ್ಲ, ಏನು ಒಗ್ದಿಲ್ಲ, ನೆಗಡಿ ಕೆಮ್ಮಾಗಿದ್ದಕ್ಕೆ ಅದಲ್ಲ. ಒಂದು ಹಾಡಾಡಮ್ಮ. ಹಾಂ,
ಬರಲ್ಲ.
ಬರಲ್ಲ. ಮತ್ತು ಕ್ಯಾಮ್ರಾ ಆಫ್ ಆದಾಗ ಮಾಡ್ತಿದ್ದಿ, ಹಾಡು ಹಾಡತಿದ್ದಿ. ಹ್ಞೂ,
ತಡಿ
ನಾನು ಕಾಣಕತ್ತೀನ? ಒತ್ತಬೇಡ, ಏನು ಒತ್ತಬೇಡ,
ತಡಿ ತಡಿ ತಡಿ
ಏನು
ಒರೆ ಏನ ಕಾಣಲ್ಲ.
ಬಿಡು, ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು. ಬಿಡಿ ಅಮ್ಮ ಹಿಂದಕ್ಕೆ ಬೆನ್ನಿಗೆ.
ಹ್ಞೂ ಸಾಕು ಬಿಡು. ಇದು ಏರ್ ಬ್ಯಾಂಡ್ ತಗ, ಹೊಸ ಏರ್ ಬ್ಯಾಂಡನ್ನ ಹೆಂಗೆ ಮಾಡಿಟ್ಟಾಳ ನೋಡ್ರಿ. ಹೆಂಗ ಮಾಡಿ ತೋರ್ಸು.
ಗಲಿಯ ಚಿ ಗಲೀಜು ಎಲ್ಲರ ಗಲೀಜಾಯ್ತ.
ಯಾಕೆ ಗಲೀಜು ಮಾಡಿದೆ?
ಇಲ್ಲಿ ಈ ಕಡೆ ಐತೆ ಗಲೀಜು, ಈ ಕಡೆ ಐತಲ್ಲ ಗಲೀಜು, ಈ ಕಡೆ.
ಅಷ್ಟು ಖಾಲಿ ಮಾಡಿದೆ, ಚೆನ್ನಾಗಿತ್ತು ಟೇಸ್ಟ್.
ಟೇಸ್ಟ್ ಇತ್ತು ಮತ್ತೆ ಟೇಸ್ಟ್ ಮತ್ತೆ. ಹ್ಮ್
ಇನ್ನೂ ಸ್ವಲ್ಪ ಕುಡಿಬೇಕು ಅನಿಸ್ತಾ ಇದೆ. ಆಮೇಲೆ ರಾತ್ರಿ
ನೀನಾಕಿ ಸಣ್ಣಮ್ಮ.
ಗಂಟ್ಲ ಬ್ಯಾನಿ ಕಡಿಮೆ ಆತತಮ್ಮ, ಕುಡಿದ್ರೆ ಸಾಕು. ಸರಿ. ಅಯ್ಯ ಅಯ್ಯ ಏನಿದು ಹಿಂಗೆ ಇಟ್ಕೋಬೇಕು ಸಾಕು.
ಏನ್ ಬೇಂದು?
ಹಿಂಗೆ ಇಟ್ಕೊಂತೀರ ಇಟ್ಕೊಂತೀರ. ಹ್ಞೂ ಹ್ಞೂ ಸಾಕು. ಚೆನ್ನಾಗೈತಾ? ಹ್ಞೂ ಚೆನ್ನಾಗೈತಾ?
ಹ್ಮ್
ಮುಖ ತಗೊಂಡಿಲ್ಲ, ಏನು ತಗೊಂಡಿಲ್ಲ ನೋಡು. ಒರ್ಸ್ಕೊಂಡು ಒರ್ಸ್ಕೊಂಡು ಮೂಗು ಹೆಂಗೆ ಮಾಡ್ಕೊಂಡಿಯಾ, ಮೂಗೆಲ್ಲ ಬಿರ್ಸೆದ್ದೋಗೈತದ. ಸಿಂಬಳ ಬಂದಿದ್ದು ಒರ್ಸ್ಕೊಂಡು ಒರ್ಸ್ಕೊಂಡು.
ಮುಖ.
ಸರಿ, ಮುಖ ತಕೊಂಡ್ಯಾ?
ಹ್ಮ್ ತಕೊಂಡು.
ಇದೇ ನನ್ನ ವೇಲೆಗೆ ಬಂದು ಒರ್ಸೋಣಕತ್ತಿದೆ. ಹಾಂ,
ಒಳ್ಳೆ ಹೊಸ ಕಟ್ಟಿದೆ.
ನಿನ್ನ ಟವಲ್ ತಗೊಂಡು ಒರ್ಸ್ಕೋಬೇಕು.
ಇಲ್ಲ, ನಾನು ತಗೊಳ್ಳ.
ಟವಲ್ ಇಲ್ಲ ಅಂದ್ರೆ ಆಯ್ತು, ಎಲ್ಲ ಒಗ್ದಾಕಿದ್ದದು. ಸುಮ್ಮನೆ ಇರು ಜೈಶಾ.
ನಾನು ಮುಖ
ಆಯ್ತು, ನಿಂದು ಟವಲ್ ತಗೊಂಡು ಹೋಗಿ ಒರ್ಸಿ ಹೋಗು. ಸುಮ್ಮನೆ ಸುಮ್ಮನೆ ಡ್ಯಾನ್ಸ್ ಮಾಡೋದು ನೋಡೋಣ, ಡ್ಯಾನ್ಸ್ ಮಾಡು. ಸ್ವಲ್ಪ ತಲೆ ಸರಿ ಮಾಡ್ಕ್ಯಾ ಬಾ, ಏರ್ ಬ್ಯಾಂಡ್ ಹಾಕ್ತೀನಿ ಬಾ. ಮುದ್ದು ಮರಿ ನೋಡ್ರಿ ಹೆಂಗೈತಿ. ಇಟ್ಕ ಅಂದ್ರೆ ಇಟ್ಕಣವಳು ಚಂದಾಗಿ. ತಡಿ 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 ತಡಿ, ಮುಖ ತಕೊಂಬಂದು ಚಂದಾಗಿ ಇಟ್ಕರವ ಅಂತಂದ್ರೆ
ಏ ಮುಖ ತಗೊಂಡಿನಿ.
ನೋಡ್ರಿ ಸಣ್ಣ ಮರಿ ಅದತ್ರಿ. ಏ ಇಲ್ಲಿ ಬಾ, ಇಲ್ಲಿ ಬಾ, ಬಾ ಅಂದಲ್ಲಿ. ನಾನು ಸ್ವಲ್ಪ ಹೇಳಿದ್ರೆ ಸಾಕು, ಎದ್ದೇಳ್ಸಕ್ ಕೊಟ್ಟಿಲ್ಲ ಪಾಪ. ಆಮೇಲೆ ಹಾಕ್ತೀನಿ ಸುಮ್ಮನೆ. ಇದ್ರ ಮುಖನೂ ಬಾಡಿ ಹೋಗ್ಬಿಡುತ್ತಲ್ಲ. ಹಾಂ, ಇಲ್ಲ ಬಿಡು, ಇಲ್ಲ ಬಿಡು, ಇಲ್ಲ. ನೋಡ್ರಿ ಕರ್ಚಿಪಿನ ಸಲುವಾಗಿ ಈಕಿ ಜಗಳ ನೋಡ್ರಿ. ಪಾಪನದು ಕರ್ಚಿಫು, ಈ ಪಾಪು ನನ್ನ ಈಕಿಗಂತ ಇಟ್ಟಿದ್ದು ಕರ್ಚಿಫು ಆಕೆ ತಗಂತ ನನ್ ಕಂಡು ಬಿದ್ದಾಳ ಅಲ್ಲಮ್ಮ. ನಿನ್ಗ ಇರಲಿ. ಇವತ್ತೇನು ಮೇಡಮ್ ಊಟಕ್ಕೆ ಜಯೇಶ? ಏನು ಮೇಡಮ್ ರೀ ಹೇಳು? ಏ ಅಳ್ಬಾರ್ದು ಅಳ್ಬಾರ್ದು. ನನ್ನ ಫ್ಲಾ ಫಸ್ಟ್ ಬ್ಲಾಗ್ ಅಂತಲೇ ಹೇಳ್ಬೋದು. ಮಾಡಿದ್ದೀನಿ, ಮಾಡಿಲ್ಲ ಅಂತಲ್ಲ.
ಇದು ನನ್ನ ಫಸ್ಟ್ ವ್ಲಾಗ್ ಅಂತಲೇ ಹೇಳ್ಬೋದು. ಮಾಡಿದ್ದೀನಿ, ಮಾಡಿಲ್ಲ ಅಂತಲ್ಲ, ಬಟ್ ಭಾಳ ದಿನಗಳ ನಂತರನೇ ನಾನು ವ್ಲಾಗ್ ಮಾಡ್ತಾ ಇರೋದು. ಹಾಗಾಗಿ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೋಡೋಣ, ನಾನು ಹೊಸ ಹೊಸ ವ್ಲಾಗ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದು ಮುದ್ದು ಗುಂಡು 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 ಗುಂಡಾಲಿ, <laughs> ಏ ಗುಂಡಾಲಿ ಇದು. ನನ್ನ ತಲೆನೂ ಸ್ವಲ್ಪ, ನನ್ನ ತಲೆನಲ್ಲಿ ಸ್ವಲ್ಪ ಐಡಿಯಾಸ್ ಇದ್ದಾವೆ, ಬಟ್ ಅದನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ಬೇಕಂತಂದರೆ ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು, ಅದು ಮುಖ್ಯ. ಹಂಗಾಗಿ ಏಯ್ ಯಾರಿಗೆ ಬೇಕಾದ್ರೆ ಅದು ಕ್ವಶನ್ ಅದನ್ನ ಹಾಂ ನೀನು ಕೊಟ್ಟೇನಿಲ್ಲ, ಅದ್ರ ವರ್ಷ ಹೋಗು. ನೋಡ್ರಿ ಹಿಂಗೆ ಮಾಡ್ತಾಳೆ ಜೈಶಾ. ಅಮಾಯಕಿ ಅಮಾಯಕಿ ಇದು ನೋಡ್ರಿ, ಪಾಪಚ್ಚಿದು ಪಾಪಚ್ಚಿ ಇದು ಪಾಪಚ್ಚಿ ಪಾಪಚ್ಚಿ ಇದು ಮುದ್ದು ಪಾಪಚ್ಚಿ ಇದು. ಹಂಗಾಗಿ ಟ್ರೈ ಮಾಡ್ತೀನಿ, ಹೊಸ ಹೊಸ ಥರ ಅಡುಗೆನೆಲ್ಲ ಟ್ರೈ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಇನ್ಮೇಲಿಂದ. ನೋಡೋಣ, ನಿಮ್ಮ ಸಪೋರ್ಟ್ಗಾಗಿ ಕಾಯ್ತಾ ಇದ್ದೀನಿ. ಅದು ಒಂದು ಸಪೋರ್ಟ್ ಸಿಕ್ಕರೆ ಸಾಕು, ನಾನು ನಿಜವಾಗ್ಲೂ ಎಲ್ಲ ಚೇಂಜ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಬಟ್ ಸಪೋರ್ಟೇ ಸಿಗಲಿಲ್ಲ, ಎಲ್ಲ ಚೇಂಜ್ ಮಾಡ್ಕೊಂಡು ಕಾಸಿ ನಾನು ಲಾಸ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಯಾರಿಗಂದ್ರೂ ಒಂದು ಯೂಸ್ಫುಲ್ ಆಗಿರಬೇಕು ಅಥವಾ
ಅಮ್ಮ ಎಲ್ಲಿದು?
ಹ್ಞೂ ಯೂಸ್ಫುಲ್ಲೂ ಆಗಿರಬೇಕು, ನಮಗೂ ಕೂಡ ಯೂಸ್ಫುಲ್ ಆಗಿರಬೇಕು. ಆ ಥರ ಅಂದರೆ ಯೂಸ್ಫುಲ್ ಅಂತಂದರೆ ನಿಮಗೂ ನೋಡೋದಕ್ಕೆ ಇಷ್ಟ ಆಗಬೇಕು. ನನ್ನ ಸಣ್ಣದಂದರೂ ಒಂದು ಸಣ್ಣ ಮಾಹಿತಿ ಕೂಡ ಇಷ್ಟ ಆಗ್ಬೋದು, ಇಷ್ಟ ಆಗುತ್ತೆ. ಸುಸ್ಸು ಮಾಡಿದ್ಲು ಸುಸ್ಸು ಮಾಡಿದ್ಲು ನಮ್ಮ ಆಸಿಯಾ. ಹಾಗಾಗಿ ನಿಮ್ಮ ಸಣ್ಣ ಸಪೋರ್ಟ್ಗಾಗಿ ಕಾಯ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ನೀವು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಮೂಲಕ. ನನ್ನ ಚಾನಲಲ್ಲಿ ಎಲ್ಲ ವಿಡಿಯೋಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಕುಕ್ಕಿಂಗ್ ಆಗಿರ್ಬೋದು, ವ್ಲಾಗ್ಸ್ ಆಗಿರ್ಬೋದು, ಟ್ರೈ ಮಾಡ್ತೀನಿ. ಅಲ್ಲಮ್ಮ, ಟ್ರೈ ಮಾಡೋಣ ಇನ್ಮೇಲಿಂದ ಹೊಸ ಹೊಸ ಅಡುಗೆ ಮಾಡೋಣ. ಸ್ವಲ್ಪ ಹುಷಾರಾಗಲಿ, ಆಮೇಲೆ ಮಾಡ್ಬೇಕಂತ ಟ್ರೈ ಮಾಡಿದ್ದೀವಿ. ಇನ್ಮೇಲಿಂದ ಒಂದು ಗಂಟೆಗೆ ವಿಡಿಯೋನ ಹಾಕ್ಬೇಕಂತ ಇದು ಮಾಡ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತಂದು. ಬನ್ನಿ, ಈ ಈ ವ್ಲಾಗ್ನ ಇಲ್ಲೇ ಕಂಟಿನ್ಯೂ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತು ಈ ಇವತ್ತಿನ ದಿನನೇ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊತ ಹೋಗ್ತೀನಿ. ಯಾಕೆಂದರೆ ಏನೇನು ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ, ನಿಮಗೂ ಒಂದು ಐಡಿಯಾ ಬರಲಿ. ಸಾಯಂಕಾಲದ ಊಟಕ್ಕೆ ಏನೆಲ್ಲ ಮಾಡ್ತೀನಿ, ಆರಾಮಿಲ್ಲ ಅಂದರೂ ಏನೆಲ್ಲ ಮಾಡ್ಕೊಂಡಿದ್ದೀನಿ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳಿನ ಅಂದರೆ ನಾಳಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ಗಾಗಿ ಕಾಯ್ತಾ ಇದ್ದೀನಿ. ಪಾಪಗೆ ಮೂಗು ಒರೆಸ್ತೀನಿ ರೀ, ಗುಂಡ ಮೂಗು ಮೂಗು ಒರೆಸ್ತೀನಿ, ಗುಂಡ ಮೂಗು ಮೂಗು ಒರೆಸ್ತೀನಿ.
ಓನಮ್ಮ ಮುಂದಕ್ಕೆ ಬರ್ತಾಳ. ಹಾಂ, ಬ್ಯಾಡ ಬಿಡು, ಬ್ಯಾಡ ಬೇಡ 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 ಬೇಡ. ಹ್ಞೂ ಸರಿ, ನಾಳಿನ ವ್ಲಾಗಲ್ಲಿ ಸಿಗ್ತೀನಿ ಮತ್ತೆ. Take care and bye bye. ಇಲ್ಲಿ ನೋಡ್ರಿ, ನನ್ನ ಮಗಳು ಏನು ಚಿತ್ರ ಎಳ್ಸಕತ್ತಾಳ ಅಂತ ತೋರಿಸ್ತೀನಿ ರೀ. ಕೈ ಚಿತ್ರ ಎಳ್ಸಕತ್ತಾಳು, ಫುಲ್ಲು ಟ್ಯಾಲೆಂಟ್ ಇದ್ದಾಳೆ ರೀ ನನ್ನ ಮಗಳು. ಎಲ್ಲ ಬೆರಳುಗಳಲ್ಲಿ ಇಳಿಸಿ ಅದಕ್ಕೆ ಗೊಂಬೆ ಇಳ್ಸಕತ್ತಾಳ, ಹೌದಲ್ಲಮ್ಮ?
ಹ್ಮ್.
ಏನೇನು ಹೇಳ್ತೀನಿ ನೀನು ಹೇಳು ನೋಡೋಣ. ಏ ಬರ್ರಿ.
ಬ- ಬರ ಬರಕ್ ಬರಲ್ಲ.
ಹ್ಞೂ, ಎಲ್ಲ ಬರ್ತಾಳೆ ಇವಾಗ ನೋಡ್ರಿ. ಹ್ಞೂ, ಓಕೆ ಫ್ರೆಂಡ್ಸ್, ಬಾಯ್ ಬಾಯ್ ಅನ್ನ.
ಇವರೇ ಬರು.
ಹ್ಞೂ ಸರಿ, ನಾಳೆ ಮಾಡ್ತೀನಿ ತಗೋಬಿಡಿಯಾ.